ನಾಲ್ಕೈದು ಸಮುದಾಯಗಳು ಅವಕ್ಕೆ ಪರ್ಯಾಯ ಈಗ ಇದು ಆಗೋದ್ರಿಂದ ಈಗ ಅವ್ರನ್ನ 3Bದಾಗ ಸೇರಿಸ್ಬೇಕಾ ಅಥವಾ ಅವ್ರನ್ನ 2A ಮುಂದುವರ್ಸ್ಕೊಂಡು ಕೂಡ ಕೌಂಟ್ ಅಲ್ಲಿ ಇಟ್ಕೊಳ್ಬೇಕಾ? ಹೆಡ್ ಕೌಂಟ್ ನಮ್ಗೇನಾಗಿದೆ ಈಗ ಮೀಸಲಾತಿ ಎಲ್ಲೇ ತಗೊಳ್ಳಿ, ಹೆಡ್ ಕೌಂಟ್ ಅಲ್ಲಿ ಬರ್ಬೇಕು ಎಲ್ಲರೂ ಕೂಡ. ಅಂದ್ರೆ ಕನಿಷ್ಠ ಪಕ್ಷ ನಾನು ಹೇಳಿದ್ದಲ್ಲ, ಕೆಲವೊಂದು 2Aದಲ್ಲಿ ಇದಾವೆ. ಹಿಂದೂ ಗಾಣಿಗ, ಹಿಂದೂ ಬಡಜಿಗರು, ಹಿಂದೂ ಸಾದ್ರು, ಕುಂಬಾರ, ತುಂಬ ಇದು ಹಿಂಗೆ ಮಾಲಿಗಾರ, ಹಿಂಗೆಲ್ಲಾನು ಕೂಡ ಇದಾವೆ. ಅವರೆಲ್ಲ 2Aದಲ್ಲಿ ಇದಾವೆ. ಆ 2Aದಲ್ಲಿ ಇದ್ದವರು ಅವರು ಲಿಂಗಾಯತ ವೀರಶೈವ ಅಥವಾ ವೀರಶೈವ ಲಿಂಗಾಯತ ಯಾವುದು ಕೂಡ ಬರ್ಸಿಲ್ಲ, ಲಿಂಗಾಯತ ಅಥವಾ ಬರ್ಸಿಲ್ಲ. ಅವರೆಲ್ಲರೂ ಬರ್ಸ ಹಿಂದೂ ಗಾಣಿಗರು ಹಿಂದೂ ಸಾಧುಗಳು ಬರ್ಸಿದ್ರಿಂದ ಅವರೆಲ್ಲರೂ 2Aದಾಗ ಇರ್ತಾರೆ. ಆ ಜನಸಂಖ್ಯೆ ನೀವು ತಗೊಂಡ್ರೆ ಅದೊಂದು ಜನಸಂಖ್ಯೆ ಅದೇ ಒಂದು 25 ಲಕ್ಷ ಆಗುತ್ತಾ. ಸೊ ಹೀಗಾಗಿ ಲಿಂಗಾಯತ ಜನಸಂಖ್ಯೆ ಒಬ್ರು ಸಹ 1 ಕೋಟಿಗಿಂತ ಜಾಸ್ತಿ ಇದೆ. ಈಗ ನಮ್ಮ ಮುಂದಿರುವಂತಹ ಸಮಸ್ಯೆಗಳು ಅದನ್ನ ಅಧ್ಯಯನ ಮಾಡಿ ನಾವು ತಿಳ್ಕೊತೀವಿ. ಅದೆಲ್ಲವನ್ನ ಕೂಡಿಸಿ ಇವತ್ತು ದಿವಸ ಏನು ಅವ್ರನ್ನ ಅಲ್ಲೇ ಇಟ್ಕೊಂಡು ಕೌಂಟ್ ಮಾಡುವಂತದ್ದು ಒಂದು ಭಾಗ, ಅವ್ರಿಗೆ ಅವ್ರು ಲಿಂಗಾಯತ ಉಪಪಂಗಡಗಳು ಅದು ಅಂತ ಮನುಷ್ಯರು ಕೂಡ ಬೇರೆ ಗಾಣಿಗರಿದ್ದಾರೆ, ನಾನ್ ಲಿಂಗಾಯತ್ ಗಾಣಿಗರಿದ್ದಾರೆ, ನಾನ್ ಲಿಂಗಾಯತ್ ಸಾಧಕರಿದ್ದಾರೆ. ಅವ್ರಿಗೇನೋ ಒಂದು ವ್ಯವಸ್ಥೆ ಮಾಡ್ಬೇಕಾಗ್ತದೆ. ಅದನ್ನು ನಾನು ಕ್ಯಾಬಿನೆಟ್ ಅಲ್ಲಿ ಮಾತಾಡ್ತೀನಿ. ಮಾತಾಡಿ ಒಟ್ಟಾರೆ ಇವತ್ತು ಲಿಂಗಾಯತ ಜನಸಂಖ್ಯೆ ಯಾಕೆ ಕಡಿಮೆ ಆಗಿದೆ ಅಂದ್ರೆ ಅದು ಯಾರ್ದು ತಪ್ಪಲ್ಲ, ಕಾಂತರಾಜು ತಪ್ಪಲ್ಲ, ಯಾವ್ದು ತಪ್ಪಲ್ಲ. ನಾವು 2A ಮೀಸಲಾತಿಗಾಗಿ ಮತ್ತು ರೆಡ್ಡಿ ಕಮ್ಯುನಿಟಿಗೆ ತಗೊಳ್ಳಿ, ಲಿಂಗಾಯತ ರೆಡ್ಡಿಗಳು ಹಿಂದೂ ರೆಡ್ಡಿ ಅಂತ ಬರ್ಸಿರ್ತಾರೆ, 3A ಹೋಗಿರ್ತಾರೆ. ಅವ್ರನ್ನ ಇವೆಲ್ಲನೂ ನಾವು ತೆಗೆದುಕೊಂಡು ನೋಡಿದಾಗ ಲಿಂಗಾಯತರ ಪಾಪ್ಯುಲೇಷನ್ ಇನ್ನೂ ಕನಿಷ್ಠ ಒಂದು 25, 35, 40 ಲಕ್ಷ ಆಗ್ತದೆ. ಹೀಗಾಗಿ 1 ಕೋಟಿಗಿಂತ ಜಾಸ್ತಿ ಆಗ್ತದೆ. ಇವ್ರನ್ನ ಯಾವ ರೀತಿ ನಾವು ಏನು 3B ತಂದಿದಾರಲ್ಲ ಅಲ್ಲಿ ತರಬೇಕು, ಅದಕ್ಕೆ ಆ ಸಮುದಾಯಗಳು ಒಪ್ತಾರ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ 2Aದಲ್ಲಿದ್ದಾರೆ. ಸೊ ಅಥವಾ ಅಲ್ಲಿನೇ 2Aದಲ್ಲಿ ಅವ್ರನ್ನ ಇಟ್ಟು ಅವ್ರನ್ನ ಇವ್ರು ಲಿಂಗಾಯತ ಉಪಪಂಗಡ ಕೌಂಟ್ ಮಾಡಿ ಇದು ಮಾಡ್ಬೇಕಾ, ಇದೆಲ್ಲನೂ ಕೂಡ ಇದೆ. ಅಷ್ಟು ಸರಳನೂ ಕೂಡ ಇಲ್ಲ, ಯಾಕಂದ್ರೆ ಆ ಸಮುದಾಯಗಳು ಒಪ್ಪಬೇಕಲ್ಲ ಏನ್ರಿ. ಸೊ ಹೀಗೆ ಅದನ್ನ ನಾವು ಅಲ್ಲಿನೂ ಕೂಡ ಕ್ಯಾಬಿನೆಟ್ ಚರ್ಚೆ ಮಾಡ್ತೀವಿ. ಮತ್ತು ನಾವು ಅಲ್ಲಿನೇ ಇಟ್ಕೊಂಡು ಅಲ್ಲಿನೇ 2Aದಾಗೆಲ್ಲ ಆ ಸಮುದಾಯಗಳು ಇಟ್ಕೊಂಡು ಅವ್ರನ್ನ ಲಿಂಗಾಯತರನ್ನು ಪರಿಗಣಿಸಿ ಆ ಲಿಂಗಾಯತರಲ್ಲಿ ಇದು ಮಾಡಿ ನಮಗೆ ಬಂದಿರುವಂಥದ್ದು ಈಗ ಎಷ್ಟು ನಮ್ಮ ಜನಸಂಖ್ಯೆ ಅಂತ ಜನಸಂಖ್ಯೆ ಅಂದ್ರೆ ಅವಾಗ ಅವೆಲ್ಲನೂ ಕೌಂಟ್ ಆಗಿದ್ರೆ ಸುಮಾರು 35-40 ಲಕ್ಷ ಜಾಸ್ತಿ ಆಗ್ತದೆ. 25 ಆಗ್ಬೋದು, 35 ಆಗ್ಬೋದು, 40 ಆಗ್ಬೋದು. ಹೀಗಾಗಿ 1 ಕೋಟಿಗಿಂತ ಜಾಸ್ತಿ ಲಿಂಗಾಯತ ಇರ್ತದೆ.
ಸರ್, ಈಗ ಕಡಿಮೆ ತೋರಿಸ್
ಇದನ್ನ ಕಡಿಮೆ ತೋರ್ಸಕ್ ಕಾರಣ ನಾವು ಇದೀವಿ, ನಾವು ಕಾರಣ ಇದೀವಿ.
ಇದೇ ಕಾರಣ.
ನಾವು 2A ಮೀಸಲಾತಿ ಲಿಂಗಾಯತ ಪರಿಸ್ಥಿತಿ ನಮಗೆ ಮೀಸಲಾತಿ ಸಿಗಲ್ಲ, ಹಿಂದೂ ಗಾಣಿಗರ ಪರಿಸ್ಥಿತಿ ನಮ್ಗೆ ಮೀಸಲಾತಿ ಸಿಗ್ತದೆ, ಹಿಂದೂ ಸಾಧು ಒಂದು ಪರಿಸ್ಥಿತಿ ಸಿಗ್ತದೆ, ಹಿಂದೂ ಲಿಂಗಾಯತ ಸಾಧು ಒಂದು ಪರಿಸ್ಥಿತಿ ಸಿಗಲ್ಲ. ಅಂದ್ರೆ ಹಿಂದೂ ಬಣಜಿಗರ ಬರೆದ್ರೆ ಸಿಗಲ್ಲ, ನಮಗೆ ಮೀಸಲಾತಿ ಸಿಗ್ತದೆ. ಹಿಂದೂ ಲಿಂಗಾಯತ್ ಬಣಜಿಗರ ಬರ ಸಿಗ್ತದೆ, ಲಿಂಗಾಯತ ಪದ ಬಳಸಿದ್ರೆ ಅದು ಆ ಮೀಸಲಾತಿ 2A ಸಿಕ್ಕಲ್ಲ. ಲಿಂಗಾಯತ್ ರೆಡ್ಡಿ ಅಂತ ಬರ್ಸಿದ್ರೆ ಅವ್ರಿಗೆ 3A ಮೀಸಲಾತಿ ಸಿಕ್ಕಲ್ಲ. ಇಲ್ಲೇ ಇದೆ ನೋಡಿ ವಕೀಲರು.
ಅವ್ರ ಲಿಂಗಾಯತ ಮಂದಿ, ಅವ್ರ ಪರಿಸ್ಥಿತಿ ಹಿಂಗಿದೆ. ಸೊ ಹಿಂಗಾಗಿ ಇದೆಲ್ಲಾನು ಕೂಡ ಐದರ್ ನಾವು ಅವ್ರನ್ನ ತ್ರಿಬೀದಾಗ ತರಬೇಕು. ತ್ರಿಬೀದ ಬರ್ಬೇಕಾ ಸಮುದಾಯಗಳು ಬಹುತೇಕ ನನ್ನ ಪ್ರಕಾರ ಒಪ್ಲಿಕ್ಕಿಲ್ಲ, ಒಪ್ಪೋದಿಲ್ಲ ನನ್ನ ಪ್ರಕಾರ. ಅವ್ರು ಅಲ್ಲಿನೇ ಅವ್ರನ್ನ ಕೌಂಟ್ ಮಾಡುವಂಥದ್ದು ಆಗ್ತದೆ. ಕೌಂಟ್ ಮಾಡಿದ್ರೆ ನಮಗೆ ಎಷ್ಟೇ ನಮ್ಮ ಜನಸಂಖ್ಯೆ ಏನಾಗಿದೆ, ನಮ್ಮ ಪೊಲಿಟಿಕಲ್ ಸ್ಟ್ರೆಂತ್ ಕೂಡ ಕಾಣ್ತದೆ. ಇದರಲ್ಲೇನು ಮುಚ್ಚಿ ಮರೆಯಿಲ್ಲ, ಎಲ್ಲರೂ ಮಾಡ್ತಾರೆ. ಬೇರೆಯವ್ರಿಗೆ ಇದಕ್ಕೆ ನಾವು ಗೌರವಿಸೋಣ, ಅವ್ರದಕ್ಕೆ ನಮ್ದೇನು ಆಪ್ಷನ್ ಇಲ್ಲ.
ಏನು
ನಮ್ಮದು ಇವತ್ತು ದಿವಸ ಜನಸಂಖ್ಯೆ ಏನಿದೆಲ್ಲ ಇದು ಮೋರ್ ದೆನ್ 1 ಕ್ರೋರ್ ದಾಟ್ತದೆ.
ಕ್ವಶನ್ಸ್ ಮಾಡ್ತಾರೆ.
1 ಕ್ರೋರ್ 10 ಲಕ್ಷ ಆಗ್ಬೋದು, 20 ಲಕ್ಷ ಆಗ್ಬೋದು, ಜಾಸ್ತಿನೇ ಆಗ್ಬೋದು. ಹೇಳಿದ್ರೆ ಯಾಕೆ ಅನ್ನೋದು ನಿಮ್ಗೆ ಹೇಳಿದೀನಿ. ಇದನ್ನೆಲ್ಲರೂ ಚರ್ಚೆ ಮಾಡ್ತೀವಿ. ಇದಕ್ಕೇನಾದ್ರು ಪರ್ಯಾಯ ಮಾರ್ಗ ಇದೆಯಾ? ಒಟ್ಟರು ಒಂದೇ ಹೆಡ್ ತರಬೇಕು, ಅದಕ್ಕೆ ಕಷ್ಟ ಇದೆ. ಯಾಕಂದ್ರೆ ಆ ಸಮುದಾಯಗಳು ಒಪ್ಲಿಕ್ಕಿಲ್ಲ, ಟೂವೇದಾಗಿದ್ದ ಸಮುದಾಯಗಳು ಅವ್ರು ಒಪ್ಲಿಕ್ಕಿಲ್ಲ. ಸೊ ಇದೆಲ್ಲ ಸಮಸ್ಯೆಗಳು, ಇದನ್ನ ಹೆಂಗೆ ಬಗೆಹರಿಸಬೇಕು, ಏನಾದ್ರು ಉಪಾಯಗಳದಾವ ಅಂತ ಹೇಳಿ. ಆದ್ರೆ ಇಷ್ಟೇ, ಯಾವುದೇ ಸಂಘರ್ಷಗಳಿಲ್ಲ, ಎಲ್ಲರೂ ಕೂಡಿಸಿ ನಮ್ಮ ಲಿಂಗಾಯತ ಇದು ಪ್ರಶ್ನೆ ಬಂದಾಗ ನಾವು ಕೂಡ್ಕೊಂಡು ಚರ್ಚೆ ಮಾಡಿ ಇದನ್ನ ಒಂದು ತರ್ತೀವಿ. ಒಟ್ಟಾರೆ ಇಷ್ಟು ಹೇಳಕ್ ಬಯಸ್ತೇನೆ, ನಮ್ಮ ಜನಸಂಖ್ಯೆ 75 ಲಕ್ಷ ಅಲ್ಲ, ನಮ್ಮ ಜನಸಂಖ್ಯೆ 1 ಕೋಟಿ ಜಾಸ್ತಿ ಇದೆ.